I P L fans, Mohammed Amir ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ I P L ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋದರ ಬಗ್ಗೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fan ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಸೊ ಏನಪ್ಪಾ ಅಂದ್ರೆ, ಮೊಹಮ್ಮದ್ ಅಮೀರ್ಗೆ ಆಲ್ ಸೆಟ್ ಬರುವಂತಹ I P L twenty twenty six ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ಎಲಿಜಿಬಲ್ ಇದ್ದಾರೆ. ಇದು ಮಾತ್ರ I P L ಗೆ ಬಿಗ್ ನ್ಯೂಸ್. ಯಾಕೆಂದ್ರೆ ಮೊಹಮ್ಮದ್ ಅಮೀರ್ ಕ್ವಾಲಿಟಿ ಬಾಲರು. ಆದ್ರೆ ಸಾಕಷ್ಟು I P L fans question ಕೇಳ್ತಾ ಇದ್ದಾರೆ, ಅಲ್ಲ ಗುರು, ಪಾಕಿಸ್ತಾನ ಪ್ಲೇಯರ್ಸ್ಗೆ I P L ಆಡೋಕೆ ಪರ್ಮಿಷನ್ ಇಲ್ಲ. ಸೊ ಹಾಗಾದ್ರೆ ಮೊಹಮ್ಮದ್ ಅಮೀರ್ ಯಾವ ರೀಸನ್ ಮೇಲೆ ಬರುವಂತಹ I P L twenty twenty six ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ರೆಡಿ ಆಗಿದ್ದಾರೆ, ಅದು ಹೇಗೆ ಅಂತೇಳಿ ಕ್ವಶನ್ ಕೇಳ್ತಾ ಇದ್ದಾರೆ. ಎಸ್, ಹೌದು, ನಿಮ್ಮ ಕ್ವಶನ್ ಕರೆಕ್ಟ್ ಆಗಿದೆ. ಪಾಕಿಸ್ತಾನ ಪ್ಲೇಯರ್ಸ್ಗೆ I P L ನಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ಪರ್ಮಿಷನ್ ಇಲ್ಲ. ಆದ್ರೆ ಮೊಹಮ್ಮದ್ ಅಮೀರ್ ಪಾಕಿಸ್ತಾನದಲ್ಲಿ ಈಗಿಲ್ಲ. ಸೊ ಮೊಹಮ್ಮದ್ ಅಮೀರ್ ಯು ಕೆ ಇದ್ದಾರೆ. ಯು ಕೆ ಸಿಟಿಜನ್ಶಿಪ್ ಸಿಕ್ಕಿದೆ. ಇದು ಮಾತ್ರ ಮೊಹಮ್ಮದ್ ಅಮೀರ್ಗೆ ಗುಡ್ ನ್ಯೂಸ್. ಯಾಕೆಂದ್ರೆ ಸಾಕಷ್ಟು ದಿನದಿಂದ ಟ್ರೈ ಮಾಡ್ತಾ ಇದ್ರು ಆ ಒಂದು ಯು ಕೆ ಸಿಟಿಜನ್ಶಿಪ್ ಗೋಸ್ಕರ. ಸೊ ಫೈನಲಿ ಆ ಒಂದು ಸಿಟಿಜನ್ಶಿಪ್ ಸಿಕ್ಕಿದೆ. ಈಗ ಮಾತ್ರ ಮೊಹಮ್ಮದ್ ಅಮೀರ್ಗೆ ಒಂದು ಗುಡ್ ಚಾನ್ಸ್ ಇದೆ I P L ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ. ಲೇಟೆಸ್ಟ್ ಆಗಿ ಮೊಹಮ್ಮದ್ ಅಮೀರ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಬೈ ನೆಕ್ಸ್ಟ್ ಇಯರ್, ಅಂದ್ರೆ ಮುಂದಿನ ವರ್ಷ I P L ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ನನಗೆ ಚಾನ್ಸ್ ಇದೆ. ಚಾನ್ಸ್ ಕೊಟ್ರೆ ಯಾಕೆ ಆಡಲ್ಲ? ಡೆಫಿನೆಟ್ ಆಗಿ ಮುಂದಿನ ವರ್ಷ ನಾನು I P L ಆಡ್ತೀನಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. Which means next I P L twenty twenty six auction ಅಲ್ಲಿ ಆ ಒಂದು ಆಕ್ಷನ್ ಟೇಬಲ್ ಮೇಲೆ ಮೊಹಮ್ಮದ್ ಅಮೀರ್ ಅವರ ಹೆಸರು ಇರುತ್ತೆ. ಆದ್ರೆ I P L franchise ದವರು ಮೊಹಮ್ಮದ್ ಅಮೀರ್ಗೆ ಬೈ ಮಾಡ್ತಾರ? ಅದು ಒಂದು ಬಿಗ್ ಕ್ವಶನ್. ಮೊಹಮ್ಮದ್ ಅಮೀರ್ಗೆ ಜಸ್ಟ್ ತರ್ಟಿ ಟೂ ಏಜ್ ಇದೆ. ನೆಕ್ಸ್ಟ್ ವರ್ಷ ತರ್ಟಿ ತ್ರೀ ಆಗ್ತವೆ. ಸ್ಟಿಲ್ ಕ್ಯಾಲಿಬರ್ ಇರುವಂತಹ ಪ್ಲೇಯರು. ಬೋತ್ ಸೈಡ್ ಸ್ವಿಂಗ್ ಮಾಡ್ತಾರೆ, ಔಟ್ ಸ್ವಿಂಗ್, ಇನ್ ಸ್ವಿಂಗ್ ಮಾಡ್ತಾರೆ. ರೀಸೆಂಟ್ ಆಗಿ ಅರೌಂಡ್ the world cricket ಅನ್ನ ಆಡ್ತಾ ಇದ್ದಾರೆ. ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಸೊ ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಮೊಹಮ್ಮದ್ ಅಮೀರ್ ಆರ್ ಸಿ ಬಿ ಬಗ್ಗೆ ಸಾಕಷ್ಟು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ. ಆರ್ ಸಿ ಬಿ ನನ್ನ ಫೇವರೇಟ್ ಫೇವರೇಟ್ ಟೀಮು ಮತ್ತು ವಿರಾಟ್ ಕೊಹ್ಲಿ ನನ್ನ ಫೇವರೇಟ್ ಪ್ಲೇಯರ್ ಅಂತೇಳಿ. ಸೊ ಆರ್ ಸಿ ಬಿ ಬಗ್ಗೆ ಸಾಕಷ್ಟು ಮಾತನ್ನು ಹೇಳಿದ್ದಾರೆ. ಆದ್ರೆ ನೆಕ್ಸ್ಟ್ ಬರುವಂತಹ I P L twenty twenty six ಆ ಒಂದು ಆಕ್ಷನ್ ಅಲ್ಲಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೊಹಮ್ಮದ್ ಅಮೀರ್ಗೆ ಬೈ ಮಾಡ್ತಾರಾ? ಸೊ ಒಂದು ಲೆಫ್ಟ್ ಆರ್ಮ್ ಫಾಸ್ಟ್ ಇದ್ರೆ ಯಾವುದೇ ಒಂದು ಟೀಮಿಗೆ ಅದು ಅಡ್ವಾಂಟೇಜು. ಸೊ ಆ ಒಂದು ರೀಸನ್ ಮೇಲೆ R C B management buy ಮಾಡ್ತಾರಾ ಅಥವಾ ಇಲ್ಲ ಗೊತ್ತಿಲ್ಲ. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ ಮೊಹಮ್ಮದ್ ಅಮೀರ್ಗೆ R C B team by ಮಾಡಲೇಬೇಕು. But R C B management ನಾವ್ ಹೇಳಿದ್ದು ಯಾವತ್ತೂ ಮಾಡಿಲ್ಲ. But still hope Mohammed Amir R C ಬಿಗೆ ಬರ್ಬೇಕಂತೇಳಿ. ಸೊ ವಿರಾಟ್ ಕೊಹ್ಲಿ ಪ್ಲಸ್ ಮೊಹಮ್ಮದ್ ಅಮೀರ್ ಇವರಿಬ್ಬರು ಸೇರಿದ್ರೆ ಡೆಫಿನೆಟ್ ಆಗಿ ಬ್ಲಾಸ್ಟ್ ಆಗೋದು ಗ್ಯಾರಂಟಿ. ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ ಪ್ಲಸ್ ಮೊಹಮ್ಮದ್ ಅಮೀರ್ ಅವರ ಅಗ್ರೆಷನ್ ಸೇರಿದ್ರೆ ಆ ಒಂದು ಮ್ಯಾಜಿಕ್ ಬೇರೆ ಇರುತ್ತೆ. ರೀಸೆಂಟ್ ಆಗಿ ಆರ್ ಸಿ ಬಿ ಟೀಮ್ ಅಲ್ಲಿ ಮೊಹಮ್ಮದ್ ಸಿರಾಜ್ ಔಟ್ ಆಗಿದ್ದಾರೆ, ಅವರಿಗೆ ಪರ್ಫೆಕ್ಟ್ ಆಗಿ ರೀಪ್ಲೇಸ್ಮೆಂಟ್ ಮಾಡ್ತಾರೆ ಮೊಹಮ್ಮದ್ ಅಮೀರ್. ಸೊ ಆ ಒಂದು ರೀಸನ್ ಮೇಲೆ ಸೊ ವಿರಾಟ್ ಪ್ಲಸ್ ಮೊಹಮ್ಮದ್ ಅಮೀರ್ ಸೇರಿ ಚೆನ್ನಾಗಿರುತ್ತೆ. ಸೊ R C B fans ನೀವೇನಂತೀರಾ? Mohammed Amir R C ಬಿಗೆ ಬರಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ R C B fans Mohammed ಅಮೀರ್ಗೆ R C B ಅಲ್ಲಿ ಬರಬೇಕು ಅಂತೀರಾ ಅಥವಾ ಬರಬಾರ್ದು ಅಂತೀರಾ ನೋಡೋಣ. ಅದೇ ರೀತಿಯಾಗಿ ಆರ್ ಸಿ ಬಿ ಮಿಸ್ ಆದ್ರೆ ಅಲ್ಲಿ ಸಿ ಎಸ್ ಕೆ ಟೀಮ್ ಇದೆ, ಮುಂಬೈ ಇದೆ, ಯಾವ ಟೀಮ್ ಬೇಕಾದ್ರೂ ಪಿಕ್ ಮಾಡಬಹುದು. ಅದು ಮುಂದೆ I P L twenty twenty six ಆ ಒಂದು ಆಕ್ಷನ್ ಅಲ್ಲಿ ಗೊತ್ತಾಗುತ್ತೆ. ಸದ್ಯದ ಮಟ್ಟಿಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ಖುದ್ದಾಗಿ ಮೊಹಮ್ಮದ್ ಅಮೀರ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ವರ್ಷ I P L twenty twenty six ಆ ಒಂದು ಆಕ್ಷನ್ ಅಲ್ಲಿ ಮೊಹಮ್ಮದ್ ಅಮೀರ್ ಅವರು ಎಲಿಜಿಬಲ್ ಇದ್ದಾರೆ. ಸೊ ನೋಡಬೇಕು ಯಾವ ಟೀಮ್ ಪಿಕ್ ಮಾಡ್ತಾರೆ ಅಂತೇಳಿ. ಇನ್ನು ಕೆಲವೊಬ್ರು I P L fans comment ಮಾಡಬಹುದು, ಏನು ಗುರು ಇನ್ನು I P L twenty twenty five complete ಆಗಿಲ್ಲ, ಇನ್ನು ಸ್ಟಾರ್ಟ್ ಆಗಿಲ್ಲ, ಅವಾಗೆ I P L twenty twenty six ಬಗ್ಗೆ ನಮ್ಗೆ ಯಾಕೆ ಅಂತೇಳಿ ಕೇಳ್ತಿರಬಹುದು. ಹೌದು, ಅಪ್ಡೇಟ್ ಬಂದಿದೆ ಗುರು, ಅಪ್ಡೇಟ್ ಬಂದಿದ್ದಕ್ಕೆ ಅಪ್ಡೇಟ್ ಕೊಡ್ತಿದ್ದೀನಿ. ಯಾಕೆಂದ್ರೆ ಅಪ್ಡೇಟ್ ಕೊಡೋ ಜವಾಬ್ದಾರಿ ನಂದು. ಸೊ ಆ ಒಂದು ರೀಸನ್ ಮೇಲೆ ಅಪ್ಡೇಟ್ ಕೊಟ್ಟಿದ್ದೀನಿ. ಇದೊಂದು ಬಿಗ್ ಅಪ್ಡೇಟ್. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.